ವೇಸ್ಟ್ ಆಗಿಬಿಡ್ತು ಎಮ್ ಎಚ್ ಬ್ರದರ್. ಮೊಬೈಲ್ ಪ್ರಾಬ್ಲಮಿಂದ ಹ್ಯಾಂಗ್ ಆಯಿತು, ಅದನ್ನು ರೀಸೆಟ್ ಮಾಡೋದ್ರಲ್ಲಿ ಡಿಲೀಟ್ ಆಯಿತು. ಬೇಜಾರಾಗಿದೆ ನನಗೆ. ಶಾವಿಗೆ ಬಾತ್, ಈಗ ಶಾವಿಗೆ ಬಾತ್ ತಿಂದ್ರಾ ಪದ್ಮನಾಭ ಬ್ರದರ್? ಪದ್ಮನಾಭ ಬ್ರದರ್, ನಿಮ್ಮದು ಚಾನಲ್ ಇದೆಯಾ? ಫಸ್ಟ್ ಲೈಕ್ ಕೊಟ್ಟು ನಾನು ಮೆಸೇಜ್ ಮಾಡೋದು, ಲೈಕ್ ಮಿಸ್ ಆಗಲ್ಲ. ಹೌದಾ brother? Okay, thank you so much. Okay Padmanabha brother, ಒಂದು ನಿಮಿಷ ನಿಮಗೆ ಬ್ಲೂ ಕೊಟ್ಬಿಡ್ತೀನಿ ಚಾನಲ್ ಇದೆ ಅಂದರೆ. ಸಿ ಕೆ ಜಿ ಅವರ ಸಪೋರ್ಟ್ ಮೆಸೇಜ್ಗೆ thank you so much. Delete ಆದ ಲೈವಿಗೂ ಲೈಕ್ ಕೊಟ್ಟಿಲ್ಲ ಹೇಳ್ತೀರಲ್ಲ, ಏನು ಬ್ರದರ್? ಆ ಡಿಲೀಟ್ ಆದ ಲೈವಿಗೂ ಲೈಕ್ ಕೊಟ್ಟಿಲ್ಲ ಹೇಳ್ತೀರಲ್ಲ. ಹೀಗೂ ಉಂಟೆ? ಉಂಟು ಉಂಟು, ಡಿಲೀಟ್ ಆಯಿತು. ಚಾನಲ್ ಇಲ್ಲ ತಂಗಿ. ಹೌದಾ? ಸಪೋರ್ಟರ brother? Sorry sorry sorry. Yes ಅಂದ್ರಲ್ಲ, ಹೌದು ಅಂದ್ರಲ್ಲ, ನನಗಿರ್ಬೋದು ಅಂದ್ಕೊಂಡೆ. ನಮ್ಮ ಪವಿ ಸಿಸ್ಟರ್ ಬಂದರು. Hi Pavi sister, welcome to my live. ಮಧ್ಯಾಹ್ನನೇ ನನ್ನ ಲೈವಿಗೆ ಬರ್ತೀನಿ ಅಂದಿದ್ರಿ ಪವಿ ಸಿಸ್ಟರ್, ಸದ್ಯ ಇವಾಗಾದರೂ ನೆನಪಾಯ್ತಲ್ಲ ನಿಮಗೆ, thank you. ಊಟ ಆಯಿತಾ ಪವಿ ಸಿಸ್ಟರ್? ಊಟ ಆಗಿಲ್ಲ ಪವಿ ಸಿಸ್ಟರ್, ಮಾಡಬೇಕು. ನಿಮ್ದಾಯ್ತಾ ಊಟ? ಲೈಕ್ ಡನ್ ಅಂತಿದ್ದಾರೆ, thank you Pavi sister. ನಮ್ಮ ಶಿಲ್ಪ ಸಿಸ್ಟರ್ ಬಂದರು. Hi Shilpa sister, welcome to my live. Like done ಅಂತಿದ್ದಾರೆ, ಬಟ್ ಲೈಕ್ ಬಂದಿಲ್ಲ. Thank you so much ಲೈವಿಗೆ join ಆಗಿದ್ದಕ್ಕೆ. ಶಿಲ್ಪ ಸಿಸ್ಟರ್ ಊಟ ಆಯಿತಾ? ಸಿ ಕೆ ಬ್ರೋ ಬನ್ನಿ, ನಾವು ಹೋಗಿ ಚಹಾ ಕುಡಿದು ಬರುವ. Hello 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 M H brother, ನೀವು ಎಲ್ಲಿ ಹೋಗೋ ಹಾಗಿಲ್ಲ, ಸಪೋರ್ಟ್ ಮಾಡಬೇಕಷ್ಟೇ. ರಾತ್ರಿ ಸ್ಪೆಷಲ್ ಏನು ಅಂತಿದ್ದಾರೆ ನಮ್ಮ ಪದ್ಮನಾಭ ಬ್ರದರ್. ಏನು ಸ್ಪೆಷಲ್ ಇಲ್ಲ ಬ್ರದರ್, ಅದೇ ಸಾಂಬಾರು, ಅದೇ ರೈಸು, ಅದೇ ಉಪ್ಪಿನಕಾಯಿ, ನೋ ಸ್ಪೆಷಲ್. ನಮ್ಮ Pavi sister super hero and supports ಮೆಸೇಜಲ್ಲಿದ್ದಾರೆ, thank you so much. ಅದರಲ್ಲಿ ಏನೋ ಹಾಕ್ಬಿಟ್ಟಿದ್ದೀರಲ್ಲ, ಆಕಾಶ್ ನೀನೇ ಕಾ ಆಕಾಶ್ ನೀನೇ gift me to Chingari Chitti for the you are doing well and ಏನೋ ಸಿಸ್ಟರ್, ನಂಗಂತೂ ಗೊತ್ತಿಲ್ಲ ಅದೇನು ಅಂತ. Thank you, but support message ಅಂದ್ಕೊಂಡಿದ್ದೀನಿ. Thank you so much. Pavi sister, ಏನು ಊಟ ಮಾಡಿದ್ರಿ? ಹಾಯ್ ಚೌಡಪ್ಪಣ್ಣ, ಊಟ ಆಯಿತಾ ಅಂತಿದ್ದಾರೆ. ಶಿಲ್ಪ ಸಿಸ್ಟರ್, ನಾನು ಮತ್ತು ಸಿ ಕೆ ಜಿ ಅವರು ನಿಮ್ಮ ಲೈವಿಗೆ ಬಂದಿದ್ವಿ. ನೀವು ನಮಗೆ ಸಪೋರ್ಟ್ ಮಾಡಿದ್ದೀರಾ, ಅದಕ್ಕೆ ನಾವು ಕೂಡ ನಿಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ವಿ, ಓಕೆನಾ?
ಹಾಯ್ ಚಿಟ್ಟಿ ಸಿಸ್ಟರ್, ಊಟ ಆಯ್ತಾ ಅಂತಿದ್ದಾರೆ ಶಿಲ್ಪ ಸಿಸ್ಟರು. ಎಮ್ ಎಚ್ ನಡಿ ಹೋಗೋಣ. ಬೇಡ ಬೇಡ ಸಿ ಕೆ ಜಿ ಅವರು, ಎಲ್ಲಿ ಹೋಗಬೇಡಿ ಪ್ಲೀಸ್. ನಿಮಗೆ ಟೀ ಬೇಕು ತಾನೇ? ವರ್ಡ್ಸ್ ಮಾತ್ರ ಟೈಪ್ ಮಾಡಿ. ಯಾರು ಎಮ್ ಎಚ್ ಬ್ರದರ್? ವರ್ಡ್ಸ್ ಮಾತ್ರ ಟೈಪ್ ಮಾಡಿ. ಯಾರಿಗೆ? ಶಿಲ್ಪ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ, thank you so much. ಆಯಿತು ಶಿಲ್ಪ ಸಿಸ್ಟರ್ ನಿಮ್ಮದು ಅಂತಿದ್ದಾರೆ ಸಿ ಕೆ ಜಿ ಅವರು. ಹಾಯ್ ಧನು ಬ್ರದರ್, ಊಟ ಆಯ್ತಾ ಅಂತಿದ್ದಾರೆ ಶಿಲ್ಪ ಸಿಸ್ಟರ್. ಸಿ ಕೆ ಜಿ ಅವರ ಸಪೋರ್ಟ್ ಮೆಸೇಜ್ಗೆ thank you. ಇನ್ನೂ ಇಲ್ಲ ಅಣ್ಣ ಅಂತಿದ್ದಾರೆ ಶಿಲ್ಪ ಸಿಸ್ಟರ್. ಸಿ ಕೆ ಜಿ ಅವರು ಸೂಪ್ ಇವರು ಪವಿ ಸಿಸ್ಟರ್ ಸಪೋರ್ಟಲ್ಲಿದ್ದಾರೆ, thank you so much. Thank you Shilpa sister, thank you Pavi sister, thank you thank you thank you. ಭಾಗ್ಯದ ಲಕ್ಷ್ಮಿ ತಾತ, ನಾವು ಹೋಗಿ ಚಹಾ ಕುಡಿದು ಬರ್ತೀವಿ. ಟಾಟಾ ಭಾಗ್ಯದ ಲಕ್ಷ್ಮಿ ಟಾಟಾ, ನಾವು ಹೋಗಿ ಚಹಾ ಕುಡಿದು ಬರ್ತೀವಿ. ಚಹಾ ನಾನೇ ಮಾಡಿಕೊಡ್ತೀನಿ, ಬನ್ನಿ ಅಣ್ಣ. Pavi sister thank you, support ಮೆಸೇಜಲ್ಲಿದ್ದೀರಾ C K G ಅವರೇ, thank you. ಊಟ ಆಯ್ತಾ ಶಿಲ್ಪ ಸಿಸ್ಟರ್ ಅಂತ ಕೇಳ್ತಿದ್ದಾರೆ ಎಮ್ ಎಚ್ ಬ್ರದರ್. ಚಿಂಗಾರಿ ಚಿಟ್ಟಿ ಪವಿ ಸಿಸ್ಟರ್ ಸೂಪರ್ ಸಪೋರ್ಟಲ್ಲಿದ್ದಾರೆ, thank you. ನನಗೆ ತಂಗಿಯರು ತುಂಬ ಜನ ಇದ್ದಾರೆ. ಹೌದು ಪದ್ಮನಾಭ ಬ್ರದರ್, ನೋಡಿ ನಮ್ಮ ನಿಮ್ಮ ನನ್ನ ಲೈವಲ್ಲಿ ಎಷ್ಟು ಜನ ತಂಗಿಯರಿದ್ದಾರಂತೆ ನೋಡಿ. Pavi sister thank you. C K G ಅವರೇ thank you thank you thank you. Support ಮೆಸೇಜಲ್ಲಿರುವವರು ಎಲ್ಲರಿಗೂ thank you so much. ಏನು ಸ್ಪೆಷಲ್ ಇಲ್ಲ ಅಂದೆ, ಕೈ ಅದೇ ತಟ್ಟೆ ಅದೇ ಬಾಯ್.